ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು 5ನೇ ಅಧ್ಯಾಯ 15ನೇ ವಚನ ಮತ್ತು 16ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೀಗಿರುವುದರಿಂದ ಜನರು ರೋಗಿಗಳನ್ನು ದೋಲಿಗಳ ಮೇಲೆಯೂ ಹಾಸಿಗೆಗಳ ಮೇಲೆಯೂ ಇಟ್ಟು ಪೇತ್ರನು ಬರುವಾಗ್ಗೆ ಅವನ ನೆರಳು ಅವರಲ್ಲಿ ಯಾವನ ಮೇಲಾದರೂ ಬೀಳಲಿ ಎಂದು ಅವರನ್ನು ಬೀದಿಗೆ ತೆಗೆದುಕೊಂಡು ಬರುತ್ತಿದ್ದರು. ಯೆರೂಸಲೇಮಿನ ಸುತ್ತಲಿರುವ ಊರುಗಳ ಜನರು ಸಹ ರೋಗಿಗಳನ್ನು ದೆವ್ವಗಳ ಕಾಟವಿದ್ದವರನ್ನು ಹೊತ್ತುಕೊಂಡು ಗುಂಪು ಗುಂಪಾಗಿ ಬರುತ್ತಿದ್ದರು. ಅವರೆಲ್ಲರಿಗೂ ವಾಸಿಯಾಗುವುದು. ನಾವು ವಾಕ್ಯದಲ್ಲಿ ನೋಡುವಾಗ ಪೇತ್ರನು ಒಂದು ಹಾದಿಯಲ್ಲಿ ನಡೆದುಕೊಂಡು ಹೋಗುವಾಗ ಆತನ ನೆರಳನ್ನು ದೆವ್ವಗಳ ಹಿಡಿದವರ ಮೇಲೆ, ರೋಗಗಳ ಇದ್ದವರ ಮೇಲೆ ಆತನ ನೆರಳು ಬಿದ್ದರೆ ಸಾಕು, ಗುಣವಾಗುತ್ತಾರೆ, ವಾಸಿಯಾಗುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಪೇತ್ರನು ಆ ರೀತಿಯಾಗಿ ನಡೆದು ಹೋಗುವಾಗ ಜನರಿಗೆ ಯಾಕೆ ಸ್ವಸ್ಥವಾಗುತ್ತಿತ್ತು ಎಂಬುದಾಗಿ ನೋಡುವಾಗ, ಪೇತ್ರನು ಯೇಸು ಕ್ರಿಸ್ತನ ಮೇಲೆ ಇಟ್ಟಂತ ನಂಬಿಕೆಯಿಂದ ಆತನು ಮಹತ್ ಕಾರ್ಯಗಳನ್ನು ಮಾಡುವಂತವನಾದನು. ಆತನು ಜೀವಿತದಲ್ಲಿ ಪೇತ್ರನು ಯೇಸು ಕ್ರಿಸ್ತನನ್ನು ಬಲವಾಗಿ ನಂಬಿದನು. ಯೇಸು ಕ್ರಿಸ್ತನ ಸುವಾರ್ತೆಯನ್ನು ಆತನು ಲೋಕದಲ್ಲಿ ಸಾರುವುದಕ್ಕಾಗಿ ತನ್ನನ್ನೇ ತಾನು ಸಿದ್ಧಪಡಿಸಿಕೊಂಡು ಸುವಾರ್ತೆ ಸಾರುವುದಕ್ಕಾಗಿ ಪ್ರಾರಂಭಿಸಿದನು. ಆತನು ಸುವಾರ್ತೆ ಸಾರುವಾಗ ಅನೇಕ ರೀತಿಯಾದ ದೆವ್ವಗಳ ಹಿಡಿದವರು, ರೋಗಗಳು ಅವರನ್ನು ಹೊತ್ತುಕೊಂಡು ಬಂದು ಬೀದಿಗಳ ಬಳಿಯಲ್ಲಿ ಕೂಡಿಸುತ್ತಾ ಇರ್ತಾ ಇದ್ದರು. ಯಾಕೆ ಎಂಬುದಾಗಿ ನೋಡುವಾಗ, ಪೇತ್ರನು ಹಾದು ಹೋಗುವಾಗ ಆತನ ನೆರಳು ಬಿದ್ದರೆ ಸಾಕು, ಇವರು ಗುಣವಾಗುತ್ತಾರೆ, ವಾಸಿಯಾಗುತ್ತಾರೆ ಎಂಬುದಾಗಿ ಯೆರೂಸಲೇಮಿನಲ್ಲಿರ್ತಕ್ಕಂಥ ಎಲ್ಲ ಜನರು ಒಂದು ನಂಬಿಕೆ ಇಟ್ಟಿದ್ದರು. ಆ ನಂಬಿಕೆ ಯಾರ ಮೇಲೆ ಇಟ್ಟಿದ್ದರು? ಯೇಸು ಕ್ರಿಸ್ತನು ಪೇತ್ರನ ಮುಖಾಂತರ ಕಾರ್ಯ ಮಾಡುತ್ತಾ ಇದ್ದರು. ಅದಕ್ಕಾಗಿ ಅವರು ನಂಬಿಕೆ ಇಟ್ಟಿದ್ದರು. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನು ನಮ್ಮ ಮಧ್ಯದಲ್ಲಿ ಇದ್ದಾನೆ, ನಮ್ಮೊಟ್ಟಿಗೆ ವಾಸಿಸುತ್ತಾ ಇದ್ದಾನೆ. ನಾವು ಆತನ ಮೇಲೆ ನಂಬಿಕೆ ಇಟ್ಟವರಾಗಿ ಜೀವಿಸ್ತಾ ಇದ್ದೇವ? ನಾವುಗಳು ಕೂಡ ಈ ಒಂದು ದಿನದಲ್ಲಿ ಸಭೆಯಲ್ಲಿ ಜೀವಿಸುವಾಗ, ಈ ಲೋಕದಲ್ಲಿ ನಾವು ಜೀವಿಸುವಾಗ ಅನೇಕ ದೆವ್ವಗಳು ನಮ್ಮನ್ನು ನೋಡಿ ಅವು ಬಿಟ್ಟು ಹೋಗುವಂತವಾಗಿದೆ. ಅನೇಕ ರೋಗಗಳು ನಮ್ಮನ್ನು ನೋಡುವಾಗ ಅವು ಬಿಟ್ಟು ಹೋಗುವಂತದಾಗಿದೆ. ನಾವು ಯಾವ ರೀತಿಯಾಗಿ ಜೀವಿಸುವಾಗ ಎಲ್ಲ ಕಾರ್ಯಗಳು ಆಗುತ್ತವೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನ ಮೇಲೆ ನಾವು ನಂಬಿಕೆ ಇಟ್ಟು ಜೀವಿಸಬೇಕು.
ನಾವು ನಂಬಿಕೆ ಇಟ್ಟು ಜೀವಿಸುವಾಗ ನಮ್ಮಲ್ಲಿಯೂ ಕೂಡ ಕಾರ್ಯಗಳಾಗುತ್ತವೆ. ಯೇಸು ಕ್ರಿಸ್ತನು ಯಾವ ರೀತಿಯಾಗಿ ಲೋಕದಲ್ಲಿ ಕಾರ್ಯಗಳು ಮಾಡಿದನೋ, ನಾವು ಆತನಲ್ಲಿ ನಂಬಿಕೆ ಇಡುವಾಗ ಆತನಿಗಿಂತಲೂ ಹೆಚ್ಚಿನ ಕಾರ್ಯಗಳು ನಾವು ಮಾಡುವಂತವರಾಗಿದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನ ಹಾಗೆ ನಾವು ಈ ಲೋಕದಲ್ಲಿ ಅನೇಕ ದೆವ್ವಗಳು ಬಿಡಿಸ್ತಾ ಇದ್ದೇವಾ? ಅನೇಕ ರೋಗಗಳನ್ನು ಸ್ವಸ್ಥ ಮಾಡುತ್ತಾ ಇದ್ದೇವಾ? ಯೇಸು ಕ್ರಿಸ್ತನ ನಾಮವನ್ನು ಹೇಳುವಾಗ ಈ ಲೋಕದ ಜನರು ತಮ್ಮ ಜೀವಿತದಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ಳುವಂತವರಾಗಿದ್ದಾರೆ. ನಾವು ಯೇಸು ಕ್ರಿಸ್ತನ ನಾಮವನ್ನು ಈ ಲೋಕದ ಜನರಿಗೆ ಹೇಳ್ತಾ ಇದ್ದೇವಾ? ಈ ಲೋಕದ ಜನರಿಗೆ ರಕ್ಷಣೆ ಮಾರ್ಗದ ಕಡೆಗೆ ನಾವು ನಡೆಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಯೇಸು ಕ್ರಿಸ್ತನ ನಾಮವನ್ನು ಹೇಳುವಾಗ ದೆವ್ವಗಳು ಬಿಟ್ಟು ಹೋಗುತ್ತವೆ, ರೋಗಗಳು ವಾಸಿಯಾಗುತ್ತವೆ, ಅನೇಕ ಜನರು ಗುಣ ಹೊಂದುವಂತವರಾಗಿದ್ದಾರೆ. ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನು ಮಾಡಿದಂತ ಎಲ್ಲ ಕಾರ್ಯಗಳು ಕೂಡ ನಾವುಗಳು ಈ ಒಂದು ದಿನ ಈ ಲೋಕದಲ್ಲಿ ಮಾಡುತ್ತಾ ಇದ್ದೇವಾ? ಇಲ್ಲ, ನಾವು ಈ ಲೋಕದಲ್ಲಿ ಅಪನಂಬಿಗಸ್ತರಾಗಿ ಜೀವಿಸ್ತಾ ಇದ್ದೇವೆ. ಸೇವಕರುಗಳು ಅನೇಕ ಕಾರ್ಯಗಳನ್ನು ಮಾಡುತ್ತಾರೆ, ದೆವ್ವಗಳನ್ನು ಬಿಡಿಸುತ್ತಾರೆ, ರೋಗಗಳನ್ನು ವಾಸಿ ಮಾಡುತ್ತಾರೆ. ನಾವು ಅವರ ಬಳಿಯಿಂದ ಸ್ವಸ್ಥತೆ ಹೊಂದಿಕೊಳ್ಳುತ್ತೇವೆ ಎಂಬುದಾಗಿ ನಾವುಗಳು ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಡುವಾಗ ನಾವುಗಳು ಕೂಡ ದೆವ್ವಗಳನ್ನು ಬಿಡಿಸುವಂತವರಾಗಿದ್ದೇವೆ, ಅನೇಕ ರೋಗಗಳನ್ನು ಬಿಡಿಸುವಂತವರಾಗಿದ್ದೇವೆ. ಆ ಒಂದು ದಿನದಲ್ಲಿ ಪೇತ್ರನು ಆ ಹಾದಿಯ ಬಳಿಯಲ್ಲಿ ನಡೆದುಕೊಂಡು ಹೋಗುವಾಗ ಆತನ ನೆರಳು ಬೀಳುವಾಗ ಅನೇಕ ದೆವ್ವಗಳು ಬಿಟ್ಟು ಹೋದವು, ಅನೇಕ ದೆವ್ವಗಳು ಬಿಟ್ಟು ಹೋದವು, ಅನೇಕ ರೋಗಗಳು ವಾಸಿಯಾದವು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಾವುಗಳು ಕೂಡ ಯೇಸು ಕ್ರಿಸ್ತನ ನಾಮವನ್ನು ಹೇಳಿ ಪ್ರಾರ್ಥಿಸುವಾಗ ಎಲ್ಲ ರೋಗಗಳು ಬಿಟ್ಟು ಹೋಗುವಂತದಾಗಿದೆ, ಎಲ್ಲ ದೆವ್ವಗಳು ಬಿಟ್ಟು ಹೋಗುವಂತದಾಗಿದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. amen.